ನಮಸ್ತೆ ವೀಕ್ಷಕರೇ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಸದ್ಯ ದೇಶದಲ್ಲಿ ಎಲ್ಲರ ಚಿತ್ತ ಬಿಹಾರದ ಚುನಾವಣೆ ಮೇಲಿದೆ. ಮತ್ತೊಂದು ಕಡೆಯಲ್ಲಿ ತಮಿಳುನಾಡಿನ ಚುನಾವಣೆ ಮುಂದಿನ ವರ್ಷ ಬರುತ್ತೆ. ಅದರ ಜೊತೆಯಲ್ಲಿ ದೇವರ ನಾಡು ಕೇರಳದಲ್ಲೂ ಕೂಡ ಚುನಾವಣೆಯ ಜಟಾಪಟಿ ಈಗಲೇ ಶುರು ಆಗ್ಬಿಟ್ಟಿದೆ. ನಾವು ಅಧಿಕಾರಕ್ಕೆ ಬರಬೇಕು ಅನ್ನೋದಾಗಿ ಮತ್ತೆ ಆಸೆಯನ್ನ ಇಟ್ಕೊಂಡಿದ್ದಾರೆ LDF. ಜೊತೆಯಲ್ಲಿ UDF ಸೇರಿದಂತೆ ಬಿಜೆಪಿಯು ಕೂಡ ರಣತಂತ್ರವನ್ನ ಹೆಣೆದಿದ್ದಾರೆ. ಹಾಗಾದ್ರೆ ಕೇರಳದಲ್ಲಿ ಚುನಾವಣೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂತಿದ್ದಾರೆ, ಬದಲಾವಣೆಯ ಬಿರುಗಾಳಿ ಎದ್ದಿದೆಯಾ, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇದೇ ಹೊತ್ತಿನ ವಿಶೇಷ ದೇವರ ನಾಡಿನ ರಾಜಕೀಯ. ಕೇರಳ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ರಾಜಕೀಯವನ್ನ ನೋಡಿಕೊಂಡು ಬಂದುಬಿಟ್ಟಿದೆ. ಹಾಗೆ ಕೇರಳ ರಾಜಕಾರಣವನ್ನ ಜಾತಿವಾರು ದೃಷ್ಟಿಯಿಂದ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಕೇರಳ ಮತ್ತೊಂದು ಸುತ್ತಿನ ಚುನಾವಣಾ ಕಣಕ್ಕೆ ತಯಾರಿ ಮಾಡಿಕೊಳ್ತಿದೆ. ರಾಜಕೀಯ ಪಕ್ಷಗಳು ಚುನಾವಣಾ ಪೂರ್ವ ಸಿದ್ಧತೆಯಲ್ಲಿದ್ದು, ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಕೇರಳ ವಿಧಾನಸಭಾ ಚುನಾವಣೆಗೆ ಸಕಲ ಸಿದ್ಧತೆ, ಜಾತಿ ಮತಗಳನ್ನು ಲೆಕ್ಕಿಸದ ಮೈತ್ರಿ ಪಕ್ಷಗಳು. ಬರುವ ಕೇರಳ ವಿಧಾನಸಭಾ ಚುನಾವಣೆ 2026ರ ಮೇ ಅಂತ್ಯದೊಳಗೆ ನಡೆಯಬೇಕಿದೆ. 2021ರ ಚುನಾವಣೆಯಲ್ಲಿ ಆಡಳಿತಾರೂಢ ಎಲ್ಡಿಎಫ್ 99 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿ ಯಶಸ್ವಿಯಾಗಿ ಅಧಿಕಾರ ಹಿಡಿದಿತ್ತು. 1977ರ ಬಳಿಕ ಒಂದು ರಾಜಕೀಯ ಮೈತ್ರಿಕೂಟ ಕೇರಳದಲ್ಲಿ ಎರಡನೇ ಅವಧಿಗೆ ಅಧಿಕಾರವನ್ನ ಹಿಡಿದಿದ್ದು ಇದೇ ಮೊದಲ ಬಾರಿಗೆ. ಯುಡಿಎಫ್ 6 ಕ್ಷೇತ್ರಗಳ ಕುಸಿತದೊಂದಿಗೆ 41 ಕ್ಷೇತ್ರಗಳನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ಎನ್ಡಿಎ ಮತ ಹಂಚಿಕೆಯಲ್ಲಿ ತೀವ್ರ ಕುಸಿತಗೊಂಡು ತನ್ನ ಏಕೈಕ ಸ್ಥಾನವನ್ನು ಕಳೆದುಕೊಂಡು ಹೀನಾಯ ಸೋಲು ಅನುಭವಿಸಿತು. ಸಿಎಂ ಪಿಣರಾಯಿ ವಿಜಯನ್ 5 ವರ್ಷ ಪೂರ್ಣಗೊಳಿಸಿ ಮತ್ತೊಂದು ಅವಧಿಗೆ ಸಿಎಂ ಆಗಿ ಆಯ್ಕೆಯಾಗಿ ಕೇರಳ ರಾಜಕೀಯ ಇತಿಹಾಸದಲ್ಲಿ ಹೊಸ ಭಾಷ್ಯ ಬರೆದರು. ಈಗ ಮತ್ತೆ ಕೇರಳ ಚುನಾವಣಾ ರಣಕಣ ರಂಗೇರುತ್ತಿದೆ. ರಾಜಕೀಯ ಪಕ್ಷಗಳ ಚಟುವಟಿಕೆಗಳು ಚುರುಕು ಪಡೆಯುತ್ತಿವೆ. ಆಡಳಿತಾರೂಢ ಎಲ್ಡಿಎಫ್ ಬಗ್ಗೆ ಅಸಮಾಧಾನ, ವಿಶ್ವಾಸ ಕಳೆದುಕೊಂಡ ಆಡಳಿತಾರೂಢ ಎಲ್ಡಿಎಫ್.
ರಾಜಕೀಯ ಸಮೀಕ್ಷೆಯೊಂದರ ಪ್ರಕಾರ ಎಲ್ಡಿಎಫ್ ಆಡಳಿತದ ವಿಶ್ವಾಸಾರ್ಹತೆ 27.8% ಕಡಿಮೆಯಾಗಿದೆ. ನಾಯಕತ್ವದ ಬಗೆಗಿರುವ ಅಭಿಪ್ರಾಯವೂ ಹಳಸಿದೆ. ಪಿಣರಾಯಿ ವಿಜಯನ್ ಮೇಲಿರುವ ವಿಶ್ವಾಸಾರ್ಹತೆ 17.5%ಕ್ಕೆ ಕುಸಿತಗೊಂಡಿದೆ. ಸ್ವತಃ ಎಲ್ಡಿಎಫ್ ಬೆಂಬಲಿಗರ ಪೈಕಿ 41.5% ಮಂದಿ ನಾಯಕತ್ವದ ಬದಲಾವಣೆಯಾಗಬೇಕೋ ಬೇಡವೋ ಎಂಬ ಗೊಂದಲದಲ್ಲಿದ್ದಾರೆ ಎನ್ನಲಾಗಿದ್ದು, ಇದು ಮತದಾರರ ಮತ್ತು ಬೆಂಬಲಿಗರ ಅನಿಶ್ಚಿತತೆಯನ್ನ ಸೂಚಿಸುತ್ತದೆ ಎನ್ನುವುದರಲ್ಲಿ ಅನುಮಾನವಿಲ್ಲ. ವಿಶ್ವಾಸಾರ್ಹತೆ ಹೆಚ್ಚಿಸಿಕೊಳ್ಳುತ್ತಿರುವ ಯುಡಿಎಫ್. ಎಲ್ಡಿಎಫ್ ಯುಡಿಎಫ್ ದುರ್ಬಲಗೊಂಡ ಕ್ಷೇತ್ರಗಳಲ್ಲಿ ಎನ್ಡಿಎ ಕಸರತ್ತು. ಕಳೆದ 10 ವರ್ಷಗಳ ಎಲ್ಡಿಎಫ್ ಆಡಳಿತವನ್ನ ಕಂಡ ಮತದಾರರು ಈ ಬಾರಿ ಯುಡಿಎಫ್ನತ್ತ ವಾಲುವ ಲಕ್ಷಣಗಳು ಕಾಣಿಸುತ್ತಿದ್ದು, ಸಮೀಕ್ಷೆಯ ಪ್ರಕಾರ ಯುಡಿಎಫ್ ಸಾರ್ವಜನಿಕ ವಲಯದಲ್ಲಿ ವಿಶ್ವಾಸಾರ್ಹತೆ ಗಳಿಸಿಕೊಳ್ಳುತ್ತಿದೆ. 38.9% ಹೆಚ್ಚಿನ ವಿಶ್ವಾಸಾರ್ಹತೆಯನ್ನ ಹೊಂದಿದೆ. ಶಶಿ ತರೂರ್ ಕಾಂಗ್ರೆಸ್ನಲ್ಲಿ ಇರೋದ್ರಿಂದ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ನಾಯಕತ್ವದ ಬಗ್ಗೆ ತುಸು ಹೆಚ್ಚೇ ಒಳ್ಳೆಯ ಅಭಿಪ್ರಾಯವಿದೆ. 28.3% ಯುಡಿಎಫ್ ನಾಯಕತ್ವದ ಬಗ್ಗೆ ಒಲವು ಹೆಚ್ಚಾಗಿದೆ. ನಗರ ಪ್ರದೇಶ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಇನ್ನು 25% ಮತದಾರರು ಯುಡಿಎಫ್ ಮೈತ್ರಿಯ ಬಗ್ಗೆ ಗೊಂದಲದಲ್ಲಿದ್ದಾರೆ. ದೇವರ ನಾಡಾಗಿರುವ ಕೇರಳದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಸಣ್ಣ ಮಟ್ಟಿಗೆ ಕೆಲವು ಚುನಾವಣೆಗಳಿಂದ ಹವಾ ಎಬ್ಬಿಸುತ್ತಿದೆ. ಆದಾಗ್ಯೂ ಎಲ್ಡಿಎಫ್ ಹಾಗೂ ಯುಡಿಎಫ್ ಮೈತ್ರಿಗಳಿಗೆ ಯಾವುದೇ ಪರಿಣಾಮ ಬೀರಿಲ್ಲ. ಹಿಂದೂ ಮತದಾರರು ಬಿಜೆಪಿಯತ್ತ ಹಂತ ಹಂತವಾಗಿ ಒಲವು ತೋರುತ್ತಿದ್ದು, ಕೇಂದ್ರದ ಎನ್ಡಿಎ ಆಡಳಿತದ ಬಗ್ಗೆ 23.1% ಮಂದಿ ವಿಶ್ವಾಸಾರ್ಹತೆ ತೋರಿಸಿದ್ದಾರೆ. ಎಲ್ಡಿಎಫ್ ಹಾಗೂ ಯುಡಿಎಫ್ ದುರ್ಬಲಗೊಂಡಿರುವ ಕ್ಷೇತ್ರಗಳಲ್ಲಿ ಎನ್ಡಿಎ ಮತ ಸೆಳೆಯಬಹುದು ಎಂಬ ವಾತಾವರಣ ಕೇರಳ ರಾಜಕೀಯ ವಲಯದಲ್ಲಿದೆ. ಕೇರಳ ಚುನಾವಣೆಗೆ ಪ್ರವೇಶಿಸುತ್ತಾ ತಮಿಳಿನ ಡಿಎಂಕೆ. ಗಡಿ ಭಾಗದ ತಮಿಳು ಮತದಾರರನ್ನ ಸೆಳೆಯಲು ಡಿಎಂಕೆ ಯತ್ನ. 2026ರ ವಿಧಾನಸಭಾ ಚುನಾವಣೆಗಾಗಿ ಡಿಎಂಕೆಯ ಕೇರಳ ಘಟಕ ಕೇರಳದ ಕೊಲ್ಲಂನ ಪುನಲೂರು ಕ್ಷೇತ್ರದ ಮೇಲೆ ತನ್ನ ದೃಷ್ಟಿ ನೆಟ್ಟಿದೆ. ಕೇರಳದ ಡಿಎಂಕೆ ಪಕ್ಷದ ನಾಯಕರು ಗಮನಾರ್ಹ ತಮಿಳು ಜನಸಂಖ್ಯೆಯನ್ನ ಹೊಂದಿರುವ ಪುನಲೂರು ಕ್ಷೇತ್ರವನ್ನ ಗೆಲ್ಲುವ ವಿಶ್ವಾಸ ಹೊಂದಿದ್ದಾರೆ. ಕೇರಳದಲ್ಲಿ ಡಿಎಂಕೆ ಜನರ ವಿಶ್ವಾಸ ಗಳಿಸುತ್ತಿದೆ ಎಂಬ ನಂಬಿಕೆಯಲ್ಲಿದ್ದು, ಈ ವರ್ಷದ ಕೊನೆಯಲ್ಲಿ ನಡೆಯುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವುದರ ಮೂಲಕ ಅಧಿಕೃತವಾಗಿ ವಿಧಾನಸಭಾ ಚುನಾವಣೆಗೆ ಡಿಎಂಕೆ ಪಾದಾರ್ಪಣೆ ಮಾಡುವ ಲಕ್ಷಣ ಕಾಣಿಸುತ್ತಿದೆ. ಒಟ್ಟಿನಲ್ಲಿ ಶಬರಿಮಲೆ ಚಿನ್ನ ಕಳ್ಳತನ, ನಾಯಕತ್ವದ ಬಗ್ಗೆ ಅಸಮಾಧಾನ ಸೇರಿದಂತೆ ಆಡಳಿತಾರೂಢ ಪಕ್ಷಕ್ಕೆ ಕೊಂಚ ಪೆಟ್ಟು ಬಿದ್ದಿದ್ದು, ಉಭಯ ಮೈತ್ರಿಕೂಟಗಳು ಚುನಾವಣೆಗೆ ಸಿದ್ಧತೆ ಮಾಡಿಕೊಳ್ತಿವೆ. ಅಂತಿಮವಾಗಿ ಯಾರ ಒಲವು ಯಾರ ಕಡೆಗೆ ಎನ್ನುವುದನ್ನ ಕಾದು ನೋಡಬೇಕಿದೆ. Shriraj Vakwadi, special bureau head, Karnataka News Beat.
ಇದೆಯಲ್ಲ, ಇದು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಕೇರಳ ರಾಜಕೀಯ ನಡೆಯುತ್ತೆ. ಮತ್ತೊಂದು ಸುತ್ತಿನ ಚುನಾವಣೆಗೆ ದೇವರ ನಾಡು ಈಗ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಆಡಳಿತ ರೂಢ LDF ಬಗ್ಗೆ ವಿರೋಧಿ ಅಲೆ ಕೂಡ ಹೆಚ್ಚಾಗ್ತಿದೆ. ಹಾಗಾಗಿ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಕೇರಳ ರಾಜಕೀಯ ನಿಂತಿರೋದು. ಸೈದ್ಧಾಂತಿಕ ನೆಲಗಟ್ಟಿನ ಮೇಲೆ ಕೇರಳದ ರಾಜಕೀಯ ಸಾಗುವುದು. ಮತ್ತೊಂದು ಸುತ್ತಿನ ಚುನಾವಣೆಗೆ ದೇವರ ನಾಡು ಸಿದ್ಧತೆಯನ್ನ ಮಾಡಿಕೊಳ್ತಿದೆ. ಆಡಳಿತಾರೂಢ LDF ಬಗ್ಗೆ ವಿರೋಧಿ ಅಲೆ ಕೂಡ ಎದ್ದಿದೆ. ಚಿನ್ನ ಕಳ್ಳ ಸಾಗಣೆಯ ಕೇಸ್ ಇರ್ಬೋದು, ಶಬರಿಮಲೆಯ ಚಿನ್ನದ ಕಳ್ಳತನದ ಪ್ರಕರಣ, ವಂಶ ಪಾರಂಪರ್ಯ ಪಾಲಿಟಿಕ್ಸ್, ಈ ನಾಯಕತ್ವ ವಿಚಾರವಾಗಿ ಅಸಮಾಧಾನ ಇದೆ. LDF ಮೇಲೆ ವಿಶ್ವಾಸವನ್ನ ಕಳೆದುಕೊಳ್ತಿದ್ದಾರೆ ಮತದಾರರು. ಇವೆಲ್ಲವೂ ಕೂಡ ಸದ್ಯ ಕೇರಳದ ರಾಜಕೀಯದ ಬೆಳವಣಿಗೆಗಳು. ಒಂದು ಕಡೆಯಲ್ಲಿ ಕೇರಳದ ರಾಜಕೀಯ ಬೇರೆ ರಾಜ್ಯದ ರೀತಿಯಾಗಿ ಆಗುವುದಿಲ್ಲ. ಅಲ್ಲಿ ಜಾತಿ ಸಮುದಾಯಕ್ಕಿಂತ ಹೆಚ್ಚಾಗಿ ಸೈದ್ಧಾಂತಿಕ ಅಜೆಂಡಾಗಳೇ ಅಲ್ಲಿ ದೊಡ್ಡ ಮಟ್ಟದ ಪ್ರಶ್ನಾತೀರ್ಥವಾಗುತ್ತೆ. ಮತಗಳನ್ನ ಸೆಳೆಯೋದಕ್ಕೆ ಇಲ್ಲಿ ಪ್ಲಸ್ ಆಗಿರೋದು. ನಾವು ಗಮನಿಸ್ತಾ ಹೋಗೋದಾದ್ರೆ ಕೇರಳದ ರಾಜಕೀಯ ಅಂದ್ರೆ ಕಳೆದ 2021ರಲ್ಲಿ ವಿಧಾನಸಭೆಯ ಚುನಾವಣೆಯಾಗಿತ್ತು. ಆಗ ಬಹಳಷ್ಟು ಐತಿಹಾಸಿಕವಾಗಿ ನಾವು ಗಮನಿಸುವುದಾದ್ರೆ ಅಲ್ಲಿ ಪಿಣರಾಯಿ ವಿಜಯನ್ ಅವರು ಎರಡನೇ ಅವಧಿಗೆ ಅಲ್ಲಿ ಗೆಲ್ತಾರೆ. ಅದು ಈ 1977ರ ನಂತರ ಕೇರಳದ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಮಟ್ಟಿಗೆ, ಯಾಕಂತಂದ್ರೆ ಎರಡೆರಡು ಬಾರಿ ಅಧಿಕಾರದ ಗದ್ದುಗೆಯನ್ನ ಏರುವಂಥದ್ದು. ಆದ್ರೆ ಈಗ ಕಂಪ್ಲೀಟ್ ಚಿತ್ರಣ ಬದಲಾಗ್ತಿದೆ ಕೇರಳದಲ್ಲಿ. LDF ಪಕ್ಷ ಈಗ ವಿಶ್ವಾಸವನ್ನ ಕಳೆದುಕೊಳ್ತಿದೆ. ಅದಕ್ಕೆ ಅನೇಕ ಫ್ಯಾಕ್ಟರ್ ಇದೆ. ಮುಂದಿನ ವರ್ಷ ಅಂದ್ರೆ 2026ರ ಮೇ ಅಂತ್ಯದ ಒಳಗೆ ಅಲ್ಲೂ ಕೂಡ ಚುನಾವಣೆಯಾಗುತ್ತೆ. ಪಕ್ಕದ ರಾಜ್ಯ ತಮಿಳುನಾಡಿನಲ್ಲೂ ಕೂಡ ಏಪ್ರಿಲ್ನ ಆಸುಪಾಸಿನಲ್ಲಿ ಚುನಾವಣೆ ಇದ್ರೆ ಎರಡೂ ಕೂಡ ಅಕ್ಕಪಕ್ಕ ಒಂದು ತಿಂಗಳು ಗ್ಯಾಪ್ ಅಲ್ಲಿ ಬರುವಂತ ಚುನಾವಣೆ. ಬಟ್ ಕೇರಳದಲ್ಲಿ ಅನೇಕ ವಿಚಾರಗಳು, ಚುನಾವಣೆಯ ರಾಜಕೀಯ ಚಟುವಟಿಕೆಗಳು, ಸಕಲ ಸಿದ್ಧತೆಗಳು ಈಗ ಆಗ್ತಿರೋದು ಯಾಕೆ ಅಂತಂದ್ರೆ 10 ವರ್ಷ ಅಧಿಕಾರದಲ್ಲಿದ್ದಂತಹ LDF ಬಗ್ಗೆ ಈಗ ಆಡಳಿತ ವಿರೋಧಿಯ ಅಲೆ ಹೆಚ್ಚಾಗ್ತಿದೆ. ಅದಕ್ಕೆ ಸಾಕ್ಷಿ ಅನ್ನುವಂತೆ ಚಿನ್ನ ಕಳ್ಳ ಸಾಗಣೆ ಮಾಡ್ತಿರೋ ಪ್ರಕರಣ 2019ರಲ್ಲಿ ಏನ್ ದೊಡ್ಡ ಮಟ್ಟಕ್ಕೆ ಸದ್ದಾಗಿತ್ತು ಶಬರಿಮಲೆಯ ಚಿನ್ನ ಕಳ್ಳತನ ಪ್ರಕರಣ ಈಗ ಮತ್ತೊಂದು ಮಟ್ಟಿಗೆ ತಿರುವನ್ನ ಪಡ್ಕೊಳ್ತಿದೆ. ಜೊತೆಯಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್ ಬಗ್ಗೆ ಅಸಮಾಧಾನ ಇದೆ.
ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. UDF ಆಡಳಿತಕ್ಕೆ ಮತದಾರರು ಒಲವನ್ನ ತೋರಿಸ್ತಿದ್ದಾರೆ. UDFಗೆ ಈಗ ಸಂಸದೆ ಪ್ರಿಯಾಂಕಾ ಅವರ ಬೆಂಬಲಗಳು ಹೆಚ್ಚಾಗ್ತಿದೆ. ಸನ್ನಿ ಜೋಸೆಫ್ ಕೆಪಿಸಿಸಿಯ ನೂತನ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಕೇರಳದಲ್ಲಿ. ರಾಷ್ಟ್ರೀಯ ಜನತಾದಳದೊಂದಿಗೆ ಹೊಸ ಮೈತ್ರಿ ಮಾಡಿಕೊಂಡಿದ್ದಾರೆ. ಕೇರಳ ಕಾಂಗ್ರೆಸ್ ಈ ಜೇಕಾಬ್ ಬಣ ಇದೆಯಲ್ಲ, ಅವ್ರ ಜೊತೆಯೂ ಕೂಡ ಮೈತ್ರಿ ಮಾಡಿಕೊಂಡಿದ್ದಾರೆ. ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಜೊತೆಗೂ ಕೂಡ ಅಲ್ಲಿ UDF ಮೈತ್ರಿ ಮಾಡಿಕೊಂಡಿದೆ. ಈಗಾಗಲೇ ಸೀಟು ಹಂಚಿಕೆಯ ಬಗ್ಗೆ ಮಾತುಕತೆಯನ್ನ ಆರಂಭಿಸ್ಬಿಟ್ಟಿದೆ UDF. ನೋಡಿ, LDF ಮತ್ತು UDF Kerala ನೆಲದ ಬಲಿಷ್ಠವಾಗಿರುವಂತಹ ರಾಜಕೀಯ ಪಕ್ಷಗಳು. ಅದರಲ್ಲಿ UDF ಇದೆಯಲ್ಲ, ಇದು ಕಾಂಗ್ರೆಸ್ ನೇತೃತ್ವದ ಪಕ್ಷ. ಸದ್ಯ ಮೈತ್ರಿ ಮಾಡಿಕೊಳ್ಳೋದ್ರಲ್ಲಿ ಬಹಳಷ್ಟು ಚುರುಕಾಗ್ತಿದೆ. ಅನೇಕ ರಾಜಕೀಯ ಸ್ಥಳೀಯ ಇತರ ಪಕ್ಷಗಳೊಂದಿಗೆ ನಾವು ಆಗ್ಲೇ ಹೇಳ್ತಾ ಇದ್ವಿ, ಅನೇಕರನ್ನ ಈಗಾಗಲೇ ಮೈತ್ರಿ ಮಾಡಿಕೊಂಡಿದ್ದಾರೆ. ಅದು ರಾಷ್ಟ್ರೀಯ ಜನತಾದಳ ಇರುವಂಥದ್ದು, ಮುಸ್ಲಿಂ ಲೀಗ್ ಇರ್ಬೋದು ಸೇರಿದಂತೆ ಇತರ ಕಾಂಗ್ರೆಸ್ಸಿನ ಜೇಕಾಬ್ ಬಣ ಸೇರಿದಂತೆ ಇತರರೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಾರೆ. ನಾವಿಲ್ಲಿ ಒಂದು ಗಮನಿಸಬೇಕಾಗುದು, ಒಂದೆಡೆ 10 ವರ್ಷದ LDF ನ ಅಧಿಕಾರ ಅಲ್ಲಿ ಜನರಿಗೆ ಸಾಕಾಗ್ಬಿಟ್ಟಿದೆ. ಇತ್ತ ಮೈತ್ರಿ ಮಾಡಿಕೊಳ್ಳುವ ಮೂಲಕವಾಗಿ ಜನರನ್ನ ತಮ್ಮತ್ತ ಸೆಳೆಯುವುದರ ಜೊತೆ ಜೊತೆಯಲ್ಲಿ ಅನೇಕ ಚಿಕ್ಕ ಚಿಕ್ಕ ಪ್ರಾದೇಶಿಕ ಪಕ್ಷಗಳನ್ನ ಸೆಳೆದು ಸೆಳೆದು ಮತವಾಗಿ ಕನ್ವರ್ಟ್ ಮಾಡಿಕೊಳ್ಳುವಂತ ರಾಜಕೀಯ ತಂತ್ರದಲ್ಲಿದ್ದಾರೆ. ಬಟ್ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು, ಈಗ ಒಂದು ಬದಲಾವಣೆ ಬೇಕು ಅನ್ನೋದಿದೆ ಅಲ್ಲಿ. ಒಂದು ಸಮೀಕ್ಷೆಯ ಪ್ರಕಾರ ಅಲ್ಲಿನ ಲೆಕ್ಕಾಚಾರಗಳನ್ನು ನಾವು ಗಮನಿಸೋದಾದ್ರೆ LDF Pinarayi ಅವರ ಆಡಳಿತ ಏನಿದೆ ಆ ವಿಚಾರವಾಗಿ 17.5% ಜನ ವಿಶ್ವಾಸವನ್ನು ಕಳೆದುಕೊಳ್ತಿದ್ದಾರೆ. ಜನ ಒಪ್ಕೊಳ್ತಾ ಇಲ್ಲ, ನಮಗೆ ಬದಲಾವಣೆ ಬೇಕು ಅಂತಿದ್ದಾರೆ. ಜೊತೆಯಲ್ಲಿ UDF ಬಗ್ಗೆ ಈಗ 38.9% ಅಷ್ಟು ವಿಶ್ವಾಸವನ್ನ ಜನ ಪಡ್ಕೊಳ್ತಿದ್ದಾರೆ. ಅದಕ್ಕೆ ಪೂರಕ ಈಗ ಇತರ ಸಣ್ಣ ಸಣ್ಣ ಎಲ್ಲ ಮೈತ್ರಿ ಮಾಡ್ಕೊಂತಿದ್ದಾರೆ. ಅಲ್ಲೂ ಕೂಡ ಮತದಾರರನ್ನ ಸೆಳೆಯುವಂತ ಕೆಲಸ ಆಗ್ತಿದೆ. 41.5% LDF ಜೊತೆಯಲ್ಲಿ ಪಿಣರಾಯಿ ವಿಜಯನ್ ಅವರ ಆಡಳಿತ ಇರ್ಬೋದು, ಪಕ್ಷದ ಮೇಲೆ ವಿಶ್ವಾಸವನ್ನ ಕಳೆದುಕೊಳ್ತಾ ಬೆಂಬಲಿಗರು ಕೂಡ ಕಡಿಮೆ ಆಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಸೀಟು ಹಂಚಿಕೆಯ ಬಗ್ಗೆ UDF ನಲ್ಲಿ ಮಾತುಕತೆ ಆಗ್ತಿದೆ. ಎಸ್, ಹೈಕಮಾಂಡ್ ನಿರ್ದೇಶನದಂತೆ ಪ್ರಿಯಾಂಕಾ ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ. ತಳಮಟ್ಟದ ಕಾರ್ಯಕರ್ತರನ್ನ ಸೆಳೀತಿದ್ದಾರೆ ಪ್ರಿಯಾಂಕಾ ಅವರು. ಕಾಂಗ್ರೆಸ್ ನೇತೃತ್ವದ UDFಗೆ ಪ್ರಿಯಾಂಕಾ ಅವರು ಆನೆ ಬಲ ಆದಂತ ಕಾಣಿಸ್ತಿದೆ. LDF ವಿರುದ್ಧ ಶೀಘ್ರದಲ್ಲೇ ರಣಕಹಳೆಯನ್ನ ಮೊಳಗಿಸ್ತಾರೆ. UDF ಹೊಸ ಆಯಾಮಕ್ಕೆ ಪ್ರಿಯಾಂಕಾ ಅವರು ನಾಂದಿ ಆಗ್ತಾರಾ? ಸದ್ಯ ಇದೇ ಪ್ರಶ್ನೆ ರಾಜಕೀಯ ವಲಯದಲ್ಲಿ ಗಮನಿಸಬೇಕಾಗುವಂಥದ್ದು. ಹೇಗಂತಂದ್ರೆ ನೋಡಿ, ಇಲ್ಲಿ UDF ದೊಡ್ಡ ಮಟ್ಟದ ಪ್ರಭಾವವನ್ನ ಬೀರುತ್ತೆ. ಒಂದು, ಪಿಣರಾಯಿ ವಿಜಯನ್ ಅವರಿಗೆ ವಯಸ್ಸಾಯ್ತು, ಆಡಳಿತ ಸರಿಯಾಗಿ ಆಗ್ತಾ ಇಲ್ಲ, ಸಾಲು ಸಾಲು ಪ್ರಕರಣಗಳು, ಅದು ಚಿನ್ನದ ಪ್ರಕರಣ ಇರ್ಬೋದು, ಶಬರಿಮಲೆಯಲ್ಲಾಗಿರುವಂತಹ ಚಿನ್ನದ ಕಳ್ಳತನ ಪ್ರಕರಣ ಇರ್ಬೋದು, ಇವೆಲ್ಲವೂ ಕೂಡ ದೊಡ್ಡ ಮಟ್ಟದ ಹೊಡೆತವನ್ನ ಕೊಡ್ತಾ ಇದೆ.
2021ರಲ್ಲಿ ಅವರು ಮತ್ತೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಕೋವಿಡ್ ಅನ್ನ ಸಮರ್ಪಕವಾಗಿ ಅವರು ನಿರ್ವಹಣೆ ಮಾಡಿದ್ರು. ಇದು ರಾಜಕೀಯವಾಗಿ ಅವರಿಗೆ ಪ್ಲಸ್ ಆಗಿತ್ತು. ಜೊತೆಲಿ 5 ವರ್ಷ ಅವರದ್ದೇ ಅಧಿಕಾರವಿತ್ತು, ಅವೆಲ್ಲವೂ ಕೂಡ ಫ್ಯಾಕ್ಟರ್ ಆಗಿತ್ತು. ಆದ್ರೆ ಈಗ ಜನರಿಗೆ ಬದಲಾವಣೆ ಬೇಕೆನ್ನುವಂತ ದೊಡ್ಡ ಮಟ್ಟಕ್ಕಿತ್ತೆ. ಅದೇ UDFಗೆ ಈಗ ಬಲವಾಗ್ತಿರೋದು, ಒಂದ್ ರೀತಿ ಬ್ರಹ್ಮಾಸ್ತ್ರವಾಗಿ ಆನೆ ಬಲವಾಗಿ ಕಂಡು ಬರ್ತಾ ಇರೋದು ಪ್ರಿಯಾಂಕಾ ಅವರು. ವಯನಾಡು ಕ್ಷೇತ್ರ ಇರುವಂಥದ್ದು, ರಾಹುಲ್ ಗಾಂಧಿ ಅವರ ಪ್ರಭಾವ ಇರಬಹುದು, ಜೊತೆಯಲ್ಲಿ ಶಶಿ ತರೂರ್ ಅವರ ಪ್ರಭಾವ ಕಾಂಗ್ರೆಸ್ಗೆ, ಅಂದ್ರೆ UDFಗೆ ಇಲ್ಲಿ ದೊಡ್ಡ ಮಟ್ಟದ ಅಸ್ತ್ರ. ಹಾಗಾಗಿ ಈಗಾಗಲೇ ರಾಜಕೀಯವಾಗಿ ಕೇರಳದಲ್ಲಿ ಅವರೊಂದು ಗಟ್ಟಿಯಾದಂಥ ನೆಲೆಯನ್ನ ಕಂಡುಕೊಂಡಿದ್ದಾರೆ. ಹೀಗಾಗಿ UDFಗೆ ಈಗ ಹೊಸ ಆಯಾಮವನ್ನ ಪ್ರಿಯಾಂಕಾ ಅವರು ಕೊಡ್ತಾರಾ ಅನ್ನೋದೇ ಕೇರಳದ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಿರೋದು. ರಾಹುಲ್ ಗಾಂಧಿಯವರು ಮತ್ತೆ ಮತ್ತೆ ಹೋಗ್ತಾರೆ, ವಯನಾಡ್ ಇರುವಂಥದ್ದು, ತಿರುವನಂತಪುರಂ ಇರ್ಬೋದು, ಇಲ್ಲೆಲ್ಲವೂ ಕೂಡ ಒಂದ್ ರೀತಿ UDF ತನ್ನ ಭದ್ರಕೋಟೆಯಾಗಿ ಇಟ್ಕೊಂಡಿದೆ. ಮತದಾರರನ್ನ ಸೆಳೆಯುವಲ್ಲಿ ಪ್ರತಿ ಬಾರಿಯೂ ಕೂಡ ಯಶಸ್ವಿ ಆಗ್ತಿದ್ದಾರೆ. ಆ ನಿಟ್ಟಿನಲ್ಲಿ ಕೇರಳವನ್ನ ಮತ್ತೆ ನಾವೇ ಅಧಿಕಾರಕ್ಕೆ ಬಂದು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಸಕಲ ಸಿದ್ಧತೆಗಳಾಗ್ತಿದೆ. ಈ ನಿಟ್ಟಿನಲ್ಲಿ ಅಲ್ಲಿ ಜಾತಿ, ಮತ, ಸಮುದಾಯಕ್ಕಿಂತ ಮೇಲಾಗಿ ಬಹಳ ದೊಡ್ಡ ಮಟ್ಟಕ್ಕೆ ಪ್ರಭಾವವನ್ನ ಬೀರೋದು ಸೈದ್ಧಾಂತಿಕ ನೆಲೆಗಳು, ಸೈದ್ಧಾಂತಿಕ ಅಜೆಂಡಾಗಳು, ಇವೆಲ್ಲವೂ ಕೂಡ UDFಗೆ ಈ ಬಾರಿ ಪ್ಲಸ್ ಆಗ್ತಿದೆ. ಹಾಗಾಗಿನೇ ಎಲ್ಲ ಗಮನಿಸೋದು, ಯಾಕಂತಂದ್ರೆ 38.9% ಅಷ್ಟು ಜನ UDF ಬರಲಿ ಅಧಿಕಾರಕ್ಕೆ, ಅವರ ಹತ್ರ ನಮಗೆ ವಿಶ್ವಾಸ ಇದೆ ಅನ್ನೋ ಅಂಶಗಳು ಫ್ಯಾಕ್ಟರ್ ಆಗ್ತಿದೆ. ಆ ನಿಟ್ಟಿನಲ್ಲಿ ಅಲ್ಲಿ ದೊಡ್ಡ ಮಟ್ಟದ ಪ್ರಭಾವವನ್ನ ಬೀರೋದು ಪ್ರಿಯಾಂಕಾ ಅವರು. ಎಸ್, ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಶಬರಿಮಲೆ ಚಿನ್ನ ಕಳ್ಳತನ ಪ್ರಕರಣ ಈಗ ಬಿಜೆಪಿಗೆ ಅಸ್ತ್ರ ಆಗ್ತಿದೆ. ಆಡಳಿತಾರೂಢ LDF ವಿರುದ್ಧ ಬಿಜೆಪಿ ಆಕ್ರೋಶವನ್ನ ಹೊರಗಾಗ್ತಿದೆ. ಸುರೇಶ್ ಗೋಪಿ ಹೇಳಿಕೆಯಿಂದ ಬಿಜೆಪಿಗೆ ಹಿನ್ನಡೆ. ಮರಳಿ ಸಿನಿಮಾದೆಡೆಗೆ ತೆರಳೋದಾಗಿ ಸದ್ಯ ಸುರೇಶ್ ಅವರು ಕೂಡ ಒಂದಿಷ್ಟು ಹೇಳಿಕೆ ಕೊಟ್ಟಿದ್ದಾರೆ. ಕೇರಳ ಬಿಜೆಪಿ ರಾಜಕೀಯಕ್ಕೆ ಧೈರ್ಯವನ್ನ ತುಂಬುತ್ತಿದ್ದಾರೆ ಗೋಪಿ ಅವರು. ಈಗ ಈ ಎಲ್ಲ ಹೇಳಿಕೆಯಿಂದ ಬಿಜೆಪಿಗೆ ಸಂಕಷ್ಟ ಆಗತ್ತಾ ಅನ್ನೋದೇ ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕು. ಜೊತೆಯಲ್ಲಿ ಯಾಕಂತಂದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಯಾಕೆ ಕೇಳಿದ್ರೆ, ಬಿಜೆಪಿಗೆ ಕೇರಳದಲ್ಲಿ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಸಾಕಷ್ಟು ಹರಸಾಹಸವನ್ನ ಪಡ್ತಾ ಇದ್ರು. ಯಾಕಂತಂದ್ರೆ ಆರಂಭಿಕವಾಗಿಯೂ ಕೂಡ ಬಿಜೆಪಿ ಭದ್ರಕೋಟೆಯನ್ನ ನಿರ್ಮಿಸುವುದರಲ್ಲಿ ಫೇಲ್ ಆಗಿತ್ತು. ಯಾವಾಗ ಸುರೇಶ್ ಗೋಪಿ ಅವರು ಸೇರ್ತಾರೆ, ಅವರ ನಿಲುವೇನಿತ್ತು ದೊಡ್ಡ ಮಟ್ಟಕ್ಕೆ ಪ್ರಭಾವ ಬೀಳುತ್ತೆ. ಯಾಕಂತಂದ್ರೆ ಅವರ ಸಿನಿಮಾ ಕ್ಷೇತ್ರದಲ್ಲಿ ಅವರು ಮಾಡಿರುವಂತ ಸಾಧನೆ ಇರ್ಬೋದು, ವರ್ಚಸ್ಸಿರ್ಬೋದು, ಅಲ್ಪಸಂಖ್ಯಾತರ ಮತ ಮತ್ತು ಇತರ ಫ್ಯಾಕ್ಟರ್ ಅನ್ನ ಬಹಳ ಬಲಿಷ್ಠವಾಗಿ ಪಡ್ಕೊಳ್ತಾರೆ. 250ಕ್ಕೂ ಹೆಚ್ಚು ಸಿನಿಮಾವನ್ನ ಮಾಡಿಕೊಂಡು, ಯಾಕಂದ್ರೆ ಈ ಸಿನಿಮಾ ಫ್ಯಾಕ್ಟರ್ ಕೂಡ ಅಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಮತಗಳನ್ನ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿತ್ತು.
ಆದ್ರೆ ಇತ್ತೀಚೆಗಷ್ಟೇ ಅವರೊಂದು ಹೇಳಿಕೆಯನ್ನ ಕೊಡ್ತಾರೆ, ಮತ್ತೆ ಸಿನಿಮಾದತ್ತ ಹೋಗ್ತೀನಿ ರಾಜಕೀಯವನ್ನ ಬಿಟ್ಟು ಅನ್ನೋದು. ಈ ಹೇಳಿಕೆ ಚುನಾವಣೆ ಸಮೀಪ ಆಗ್ತಿರುವಂತ ಸಂದರ್ಭದಲ್ಲಿ ಇಡೀ ಬಿಜೆಪಿಗೆ ಕೇರಳದಲ್ಲಿ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಸಂಕಷ್ಟವನ್ನ ತಂದಿಡಿರೋದು. ಭರವಸೆಯನ್ನ ಕೊಟ್ಟಿದ್ರು, ನಾವಿಲ್ಲಿ ಗೆಲ್ಲುತ್ತೀವಿ, ನಾವು ಮಾಡ್ತೀವಿ, ನಮ್ಮ ಹತ್ರ ಆಗತ್ತೆ. ಯಾಕಂತಂದ್ರೆ 11% ಇದ್ದಷ್ಟಂತಹ ಬಿಜೆಪಿ ಮತ್ತು 28% ವರೆಗೂ ಕೂಡ ತೆಗೆದುಕೊಳ್ಳುವಂತ ದೊಡ್ಡ ಮಟ್ಟದ ಪ್ರಯತ್ನ ಮಾಡಿದ್ರು. ಎಸ್, ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. 2024ರ ಚುನಾವಣೆಯ ಸ್ವತಂತ್ರ ಅಭ್ಯರ್ಥಿಯಿಂದ ಡಿಎಂಕೆ ಈಗ ಬಹಳಷ್ಟು ಆಕ್ಟಿವ್ ಆಗ್ತಿದೆ. ತಮಿಳಿನ ಡಿಎಂಕೆ ಪುನಲೂರು ಕ್ಷೇತ್ರದಿಂದ ಕೇರಳಕ್ಕೆ ಪ್ರವೇಶ ಮಾಡುವಂತ ಸಿದ್ಧತೆಯಲ್ಲಿದೆ. ಕೊಲ್ಲಂನ ಪುನಲೂರು ತಮಿಳುನಾಡಿನ ಇದು ಗಡಿ ಪ್ರದೇಶ. ಪ್ರಯೋಜನಕ್ಕೆ ಬಾರದಂತಹ LDFನ ನವಕೇರಳ LDF ಸರ್ಕಾರದ ಮಹತ್ವದ ಭರವಸೆಯಾಗಿತ್ತು. ದೊಡ್ಡ ಮಟ್ಟಕ್ಕೆ ಪ್ರಯತ್ನ ಪಟ್ಟಿದ್ರು. ಕುತೂಹಲ ಹೆಚ್ಚಾಗ್ತಾ ಇದೆ ಈಗ ಕೇರಳ ವಿಧಾನಸಭಾ ಚುನಾವಣೆಯ ವಿಚಾರಗಳು. ನೋಡಿ, ಒಂದು ಕಡೆ LDF ಮೇಲೆ ಈಗಾಗಲೇ ಆಡಳಿತದಲ್ಲಿದ್ದೀರಾ, ನಿಮ್ಮ ಆಡಳಿತ ನಮಗೆ ಸರಿ ಆಗ್ತಿಲ್ಲ ಅನ್ನೋದು ಆಡಳಿತ ವಿರೋಧಿ. ಮತ್ತೊಂದು ಕಡೆಯಲ್ಲಿ UDF ಶತಾಯಗತಾಯವಾಗಿ ನಾವು ಈ ಬಾರಿ ಬರಲೇಬೇಕನ್ನೋದಾಗಿ ಇತರ ಪ್ರಾದೇಶಿಕ ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಂಡು ಶಶಿ ತರೂರ್ ಇರ್ಬೋದು, ಪ್ರಿಯಾಂಕಾ ಅವ್ರು ಇರ್ಬೋದು, ರಾಹುಲ್ ಗಾಂಧಿ ಎಲ್ಲ ಫ್ಯಾಕ್ಟರ್ನ ತೆಗೆದುಕೊಂಡಿದೆ. ಬಿಜೆಪಿಗೆ ಬಹಳ ಭದ್ರವಾಗಿ ಸ್ಟ್ರಾಂಗ್ ಆಗಿದ್ದಂತಹ ನೆಲೆ ಅಂತಂದ್ರೆ ಅಲ್ಲಿ ಸುರೇಶ್ ಗೋಪಿ ಅವರ ಪಾತ್ರ. 2019ರಲ್ಲಿ ಎಂಟ್ರಿ ಕೊಡ್ತಾರೆ ಇಲೆಕ್ಷನ್ಗೆ ತ್ರಿಶೂರ್ ಮೂಲಕ. 2016ರಲ್ಲಿ ಬಹಳ ಪ್ರಮುಖವಾಗಿ ಎಂಟ್ರಿ ಕೊಡ್ತಾರೆ ಬಿಜೆಪಿಗೆ. ಅವರು ಎಂಟ್ರಿ ಕೊಟ್ಟ ಮೇಲೆ ಅವರ ವೈಯಕ್ತಿಕ ವರ್ಚಸ್ಸಿನ ಜೊತೆ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಬಹಳಷ್ಟು ಆಪ್ತ ವಲಯದಲ್ಲಿ ಗುರುತಿಸ್ಕೊಳ್ತಾರೆ. ಇವೆಲ್ಲವೂ ಕೂಡ ಬಿಜೆಪಿಗೆ ಕೇರಳದಲ್ಲಿ ಕಾಲಿಡೋದಕ್ಕೆ ಬಹಳಷ್ಟು ಸ್ಟ್ರಾಂಗ್ ಆಗುತ್ತೆ, ಮತ್ತಷ್ಟು ಮತಗಳನ್ನ ಸೆಳಿತಾರೆ, ಆ ವೋಟ್ ಶೇರಲ್ಲೂ ಕೂಡ ಪ್ಲಸ್ ಆಗುತ್ತೆ. ಬಟ್ ಈಗ ಇಲ್ಲಿ ಗಮನಿಸಬೇಕಾಗಿರೋದು ಡಿಎಂಕೆ, ತಮಿಳುನಾಡಿನ ಡಿಎಂಕೆ ಏನಿದೆಯಲ್ಲ, ಇದು ಕೇರಳದ ಗಡಿಭಾಗ ಆಗಿರುವಂತಹ ಕೊಲ್ಲಂನ ಪುನಲೂರು ಎನ್ನುವಂತಹ ಒಂದು ಪ್ರದೇಶ ಬರುತ್ತೆ, ಇದು ಗಡಿಭಾಗಕ್ಕೆ ಬರುತ್ತೆ. ಇಲ್ಲಿ ಈ ಪ್ರದೇಶದಲ್ಲಿ ಬಹಳ ಪ್ರಮುಖವಾಗಿ ಎಂಟ್ರಿ ಕೊಡೋದಕ್ಕೆ ನೋಡ್ತಿದೆ. ಇಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂತಂದ್ರೆ, ಈ ತಮಿಳುನಾಡಿನ ಗಡಿ ಪ್ರದೇಶ ಆಗಿರೋದ್ರಿಂದಾಗಿ LDF Navakerala ಅನ್ನೋದಾಗಿ ಒಂದು ಮಹತ್ವದ ಭರವಸೆ ಕೊಟ್ಟಿರುತ್ತೆ. ನಾವು ಅಭಿವೃದ್ಧಿ ಮಾಡ್ತೀವಿ, ನಿಮ್ಮ ಸಮಸ್ಯೆಯನ್ನ ಆಲಿಸ್ತೀವಿ ಎಲ್ಲವನ್ನ. ಆದ್ರೆ ಕುತೂಹಲ ಹೆಚ್ಚಾಗ್ತಿದೆ ಎಲ್ಲ ವಿಚಾರದಿಂದ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ special bureau head Shriraj Vakwadi news desk ಇಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಶ್ರೀರಾಜ್, ದೇಶದೆಲ್ಲೆಡೆ ಈಗ ಅನೇಕ ರಾಜ್ಯಗಳ ವಿಧಾನಸಭಾ ಚುನಾವಣೆ ಸದ್ದು ಮಾಡ್ತಿದೆ, ಅದರಲ್ಲಿ ಒಂದು ಕೇರಳ ಕೂಡ ಹೌದು. ಈಗಾಗಲೇ ಆಡಳಿತ ವಿರೋಧಿ ಅಲೆ ಅನ್ನುವಂಥದ್ದು ದೊಡ್ಡ ಮಟ್ಟಕ್ಕೆ LDF ನ ಕಾಡ್ತಿದೆ, UDF ಕೂಡ ಸಖತ್ತು ಪ್ರಯತ್ನವನ್ನ ಮಾಡ್ತಿದೆ. ಒಟ್ನಲ್ಲಿ ನಿಜವಾಗ್ಲೂ ಕೂಡ ಆಡಳಿತ ವಿರೋಧಿ ಅಲೆ ಈ ಬಾರಿ ಮತ್ತೆ UDFಗೆ ಅಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ? ಯಾವ ರೀತಿಯಾಗಿ ನೋಡಬಹುದು ಇದನ್ನ ಅಂತ?
ಅಖಿಲೇಶ್, ಬಹಳ ಪ್ರಮುಖವಾಗಿ ಕೇರಳ ರಾಜಕೀಯವನ್ನ ನಾವು ಗಮನಿಸಬೇಕು. ಕೇರಳ ರಾಜಕೀಯ ಎಲ್ಲೂ ಕೂಡ ಜಾತಿವಾರು, ಧರ್ಮವಾರು ಆ ತರದ ರಾಜಕಾರಣವನ್ನ ಕಂಡಿರುವಂತಹ ರಾಜ್ಯ ಅಲ್ಲ. ಕೇರಳ ರಾಜ್ಯದ ರಾಜಕಾರಣವನ್ನ ಇತರ ರಾಜ್ಯಗಳ ಚುನಾವಣೆಗಳಿಗೆ ಅಥವಾ ಇತರ ರಾಜ್ಯದ ರಾಜಕೀಯಕ್ಕೆ ನಾವು ಹೋಲಿಸೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗಲ್ಲ. ಯಾಕೆ ಕೇಳಿದ್ರೆ ಕೇರಳ ರಾಜ್ಯದ ಮತದಾರರು ಏನಿದ್ದಾರೆ ಅವರೆಲ್ಲರೂ ಕೂಡ ಸೈದ್ಧಾಂತಿಕ ಬುನಾದಿಯ ಮೇಲೆ ಒಂದು ರಾಜಕೀಯ ಪಕ್ಷವನ್ನ ನೋಡುವರಾಗಿರೋ ಕಾರಣಕ್ಕೋಸ್ಕರವಾಗಿ ರಾಜಕೀಯದ ದೃಷ್ಟಿಕೋನವೇ ಬೇರೆ ಅಲ್ಲಿ. ಅಂದ್ರೆ ಅವರು ಒಂದು ಯಾವುದೇ ಬಹಳ ಪ್ರಮುಖವಾಗಿ ನಾವು ಕೇರಳದ ಜನರನ್ನ ನಾವು ಗಮನಿಸಬೇಕು. ಶಿವನ ಪರಮ ಭಕ್ತರು ಅವರೆಲ್ಲರೂ ಕೂಡ. ಆದ್ರೆ ಅಲ್ಲಿನ ಭಕ್ತಿಯ ಒಂದು ರೀತಿ ಬೇರೆ ಮತ್ತೆ ಅದರ ಪರಿ ಬೇರೆ. ನೀವು ಗಮನಿಸಬೇಕು, ಕೊಟ್ಟಿಯೂರು ಅನ್ನುವಂತಹ ಕ್ಷೇತ್ರದಲ್ಲಿ ಆಗುವಂತಹ ಎಷ್ಟೋ ವರ್ಷಕ್ಕೆ ಆಗುವಂತಹ ಒಂದು ಪದ್ಧತಿ ಮತ್ತು ಅಲ್ಲಿನ ಆಚರಣೆಗಳನ್ನ ಗಮನಿಸಬೇಕು. ಮತ್ತು ಗಾಡ್ಸ್ ಓನ್ ಕಂಟ್ರಿ ಅಂತಾನೆ ಕೇರಳವನ್ನ ನಾವು ಕರಿತೇವೆ. ಅಲ್ಲಿ ದೇವರದ ದೇವಸ್ಥಾನಗಳು ಮತ್ತು ದೇವಾಲಯಗಳು ಸಾಕಷ್ಟುಗಳಿದ್ರೂ ಕೂಡ ಯಾರು ಕೂಡ ಬಿಜೆಪಿಯ ಸಿದ್ಧಾಂತವನ್ನ ಒಪ್ಪದೇ ಇರುವವರು ಹೆಚ್ಚಿರೋ ಕಾರಣಕ್ಕೋಸ್ಕರವಾಗಿ ಅಲ್ಲಿ ಸಿದ್ಧಾಂತದ ಆಧಾರದ ಮೇಲೆಯೇ ರಾಜಕೀಯ ಮತ್ತು ಚುನಾವಣೆಗಳು ನಡೀತಾನೆ ಬಂದಿದೆ. ಸೊ ಬಹಳ ಪ್ರಮುಖವಾಗಿ LDF ಮೇಲೆ ಈ ಬಾರಿ ಒಂದು ಹಂತಕ್ಕೆ ವಿರೋಧ ಬಹಳ ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇರುವುದು ಯಾಕೆ ಕೇಳಿದ್ರೆ ಅವರ ನಾಯಕತ್ವದ ವಿಚಾರ. 1977ರ ಈಚೆಗೆ ಎರಡನೇ ಬಾರಿ ಅಥವಾ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿ ಆಯ್ಕೆ ಆಗಿರುವಂತಹ ಪಿಣರಾಯಿ ವಿಜಯನ್ ಮತ್ತು LDF ಏನಿದೆ ಅದರ ಆಡಳಿತ, ಅಂದ್ರೆ ನಾವು ಎರಡನೇ ಬಾರಿ ಅಧಿಕಾರಕ್ಕೆ ಬಂದಿದ್ದೇವೆ, ನಾವು ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವಂತಹ ಒಂದು ಧೋರಣೆ ಇದೆಯಲ್ಲ, ಅದು ಕೇರಳ ರಾಜ್ಯದ ಜನರಿಗೆ ಹಿಡಿಸ್ಲಿಲ್ಲ. ಸೊ ಆ ರೀತಿಯ ಒಂದು ಮನಸ್ಥಿತಿ LDF ವಿರುದ್ಧವಾಗಿರುವಂತಹ ಒಂದು ರಾಜಕೀಯ ವಿರೋಧಿ ಅಲೆ ಬರೋದಕ್ಕೆ ಬಹಳ ದೊಡ್ಡ ಕಾರಣ ಆಗುತ್ತೆ. ಮತ್ತೆ UDF ಕೂಡ, UDF ಮೇಲೆ ಒಂದು ಹಂತಕ್ಕೆ ಒಂದು ಬ್ಯಾಡ್ ಇಮೇಜ್ ಅನ್ನ ತರುವಂತಹ ಪ್ರಯತ್ನವನ್ನ ಮಾಡಿರೋದು ಬಿಜೆಪಿ. ಕಳೆದ ಕೆಲವು ಚುನಾವಣೆಗಳಿಂದ ಬಿಜೆಪಿ UDF ಸಿದ್ಧಾಂತವನ್ನ, ಯಾಕಂದ್ರೆ UDF ಜೊತೆಗೆ ಮುಸ್ಲಿಂ ಲೀಗ್ ಪಕ್ಷಗಳು ಸೇರಿಕೊಂಡಿರುವ ಕಾರಣಕ್ಕೋಸ್ಕರವಾಗಿ ಇವರು ಮುಸ್ಲಿಂ ತುಷ್ಟೀಕರಣ ರಾಜಕಾರಣವನ್ನ ಮಾಡ್ತಾರೆ ಅನ್ನುವಂತಹ ವಿಷಯವನ್ನ ಬಿಜೆಪಿ ನಿರಂತರವಾಗಿ ಮಾಡ್ತಾ ಇದ್ರು. ರಾಜೀವ್ ಚಂದ್ರಶೇಖರ್ ಇರ್ಲಿ, ಸುರೇಶ್ ಗೋಪಿ ಇರ್ಲಿ, ಇನ್ನಿತರ ಈ ಇತ್ತೀಚಿನ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವಂತಹ ಮಹಿಳಾ ಮತ್ತು ಪುರುಷ ಅಂದ್ರೆ ರಾಜಕಾರಣಿಗಳು, ಯುವ ನಾಯಕರು ಅಥವಾ ಆ ಬಿಜೆಪಿಯ ಸಿದ್ಧಾಂತವನ್ನ ಒಪ್ಪುವಂತ ನಾಯಕರು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ನೇತೃತ್ವದ UDF ಪಕ್ಷದ ಸಿದ್ಧಾಂತದ ವಿರುದ್ಧವಾಗಿ ಮಾಡಿರುವಂತಹ ಒಂದು ಆರೋಪಗಳು ಮತ್ತು ಇವೆಲ್ಲವೂ ಕೂಡ ಒಂದು ಹಂತಕ್ಕೆ ಅಲ್ಲಿ UDF ಸೋಲೋದಕ್ಕೆ, UDF ರಾಜಕಾರಣ ಸೋಲೋದಕ್ಕೆ ಅಲ್ಲಿ ಮುಖ್ಯವಾಗಿ ಕಾರಣ ಆಗುತ್ತೆ. ಅದಕ್ಕೋಸ್ಕರವಾಗಿ ಕಳೆದ 10 ವರ್ಷಗಳಿಂದ LDF ಇಲ್ಲಿ ರಾಜಕಾರಣವನ್ನ ಮಾಡ್ತಾ ಇದೆ. ಈಗ ಜನ ಮತ್ತೆ ತಮ್ಮ ನಿಲುವನ್ನ ಬದಲಾಯಿಸಿದ್ದಾರೆ. LDF ರಾಜಕಾರಣವನ್ನ ನಮ್ಗೆ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. LDF ಆಡಳಿತ ನಮ್ಮ ಒಂದು ಸ್ವಾಸ್ಥ್ಯವನ್ನ ಕಾಪಾಡೋದ್ರಲ್ಲಿ ಅದು ಮತ್ತೆ ಭ್ರಷ್ಟಾಚಾರ ಒಂದು ಬಹಳ ದೊಡ್ಡ ಆರೋಪ ಇರುವ ಕಾರಣಕ್ಕೋಸ್ಕರವಾಗಿ ಈ ಎಲ್ಲ ಒಂದು ಒಪಿನಿಯನ್ ಇರೋದ್ರಿಂದ ಅಲ್ಲಿನ ಮತದಾರರಿಗೆ LDF ರಾಜಕಾರಣದ ಬಗ್ಗೆ ಒಂದು ಭ್ರಮ ನಿರಸನ ಉಂಟಾಗಿದೆ. ಅವರ ಆಡಳಿತ ಅವಧಿಯಲ್ಲಿ ಆಗಿರುವಂತಹ ಚಿನ್ನ ಕಳ್ಳ ಸಾಗಾಣಿಕೆ ಇರಲಿ, ಆಮೇಲೆ ಶಬರಿಮಲೆ ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋದು, ಶಬರಿಮಲೆ ಅಲ್ಲಿ ಇರುವಂತಹ ಚಿನ್ನದ ಲೇಪನಗಳನ್ನು, ಅಂದ್ರೆ ಚಿನ್ನ ಕಳ್ಳತನ ಮತ್ತೆ ಅದೆಲ್ಲದೂ ಕೂಡ ಈಗ ಇವತ್ತು ಒಂದು ರಿಪೋರ್ಟ್ ಬಂತು, ಅವೆಲ್ಲವೂ ಕೂಡ ಅವರನ್ನ ಆರೋಪಿಯನ್ನ ಬಂಧಿಸುವಂತಹ ಪ್ರಯತ್ನ ಕೂಡ ಆಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ರಚನೆ ಆಯಿತು, SIT ತನಿಖೆಯ ಮೂಲಕ ಅವನ ಆರೋಪಿಯನ್ನ ಬಂಧಿಸುವಂತಾಯಿತು. ಇದೆಲ್ಲವೂ ಕೂಡ ಆಗ್ತಾ ಇದ್ರು ಕೂಡ ಸರ್ಕಾರ ಮಟ್ಟದಲ್ಲಿ ಬಿಜೆಪಿ ಅದನ್ನೇ ಅಂದ್ರೆ ಹಿಂದೂ ದೇವಸ್ಥಾನದ ಚಿನ್ನವನ್ನ ಕಳುವು ಆಗ್ತಾ ಇದೆ, ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ LDF ಅನ್ನುವುದನ್ನ ಸಾರ್ವಜನಿಕ ವಲಯಕ್ಕೆ ಬಿಂಬಿಸುವಂತ ಪ್ರಯತ್ನವನ್ನ ಬಿಜೆಪಿ ಯಶಸ್ವಿಯಾಗಿ ಮಾಡಿತ್ತು. ಹಾಗಾಗಿ ಕಳೆದ ಕೆಲವು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಗಮನಿಸಿ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಗಮನಿಸಿ, 2021ರಲ್ಲಿ ಬಹಳ ದೊಡ್ಡ ವಿರೋಧಿ ಅಲೆಯನ್ನ ಸೃಷ್ಟಿಸುವುದಕ್ಕೆ ಬಿಜೆಪಿ ಪ್ರಯತ್ನ ಮಾಡ್ತು. ತನ್ನಲ್ಲಿ ಇದ್ದಂತಹ ಏಕೈಕ ಒಂದೇ ಸ್ಥಾನ, ಒಂದೇ ವಿಧಾನಸಭಾ ಕ್ಷೇತ್ರದವನ್ನು ಕೂಡ ಕಳೆದುಕೊಳ್ತು. ಸೊ ಅದೆಲ್ಲವೂ ಕೂಡ ಅಂದ್ರೆ ಬಿಜೆಪಿಗೆ ಒಂದು ಸ್ಪಷ್ಟ ರವಾನೆ ಅಲ್ಲಾಯಿತು. ಇಲ್ಲಿ ಅಂದ್ರೆ ಕೇರಳದಲ್ಲಿ ನೀವು ಜಾತಿವಾರು ಅಥವಾ ಹಿಂದೂ ಧರ್ಮದ ಆಧಾರದ ಮೇಲೆ ರಾಜಕೀಯವನ್ನ ಮಾಡಿದ್ರೆ ನಾವು ಅದಕ್ಕೆ ಒಪ್ಪಲ್ಲ ಅನ್ನುವಂತಹದನ್ನ ಮತದಾರರು ನೇರವಾಗಿ ಒಂದು ಸಂದೇಶವನ್ನ ಬಿಜೆಪಿಗೆ ರವಾನೆ ಮಾಡಿದ್ರು. ಆಮೇಲೆ ಲೋಕಸಭಾ ಚುನಾವಣೆಯಲ್ಲೂ ಅಷ್ಟೇ, ಲೋಕಸಭಾ ಚುನಾವಣೆಯಲ್ಲಿ ಸುರೇಶ್ ಗೋಪಿಯನ್ನ ಹೊರತಾಗಿ ಬೇರೆ ಯಾರು ಕೂಡ ಗೆದ್ದಿಲ್ಲ. ಸ್ವತಃ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ರಾಜೀವ್ ಚಂದ್ರಶೇಖರ್ ಅವರು ಶಶಿ ತರೂರ್ ವಿರುದ್ಧವಾಗಿ ಸೋಲನ್ನ ಒಪ್ಪಿಕೊಂಡ್ರು. ರಾಜೀವ್ ಚಂದ್ರಶೇಖರ್ ಅವರ ರಾಜಕೀಯ ವರ್ಚಸ್ಸು ಸಂಪೂರ್ಣವಾಗಿ ಹದಗೆಡ್ತು. ಸೊ ಇವೆಲ್ಲವನ್ನ ಕೂಡ ಗಮನಿಸಬೇಕು. ಶಶಿ ತರೂರ್ ಈ ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯ ಫೇವರ್ ಇದ್ದಾರೆ ಅನ್ನುವಂತಹ ಆರೋಪಗಳು ಮತ್ತು ಸಾರ್ವಜನಿಕ ರಾಜಕೀಯ ಚರ್ಚೆ ಎಲ್ಲವೂ ಕೂಡ ಬರ್ತಾ ಇದೆ. ಸೊ ಆದಾಗಿಯೂ ಕೂಡ ಕೇರಳದಲ್ಲಿ ಶಶಿ ತರೂರ್ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ ನೇತೃತ್ವದಲ್ಲಿ UDF ಇದೆ. ಹಾಗಾಗಿ ಕಾಂಗ್ರೆಸ್ನ ನೇತೃತ್ವ ಶಶಿ ತರೂರನ್ನು ವಹಿಸಿಕೊಂಡ್ರೆ UDF ಆಡಳಿತ ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಾಣುತ್ತೆ ಅನ್ನೋದು ಮತದಾರರಲ್ಲಿ ಒಂದು ಅಭಿಪ್ರಾಯ ಮೂಡಿರೋದು. ಮತ್ತೆ ರಾಯ್ಬರೇಲಿ ಮತ್ತು ವಯನಾಡ್ನಲ್ಲಿ ಸಂಸದರಾಗಿದ್ದಂತಹ ರಾಹುಲ್ ಗಾಂಧಿ ಅವರು ರಾಯ್ಬರೇಲಿ ಕ್ಷೇತ್ರವನ್ನ ಉಳಿಸಿಕೊಂಡು ವಯನಾಡು ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ಉಪಚುನಾವಣೆ ಆದಾಗ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಅಲ್ಲಿ ಸಂಸದೆಯಾಗಿ ಆಯ್ಕೆಗೊಳ್ತಾರೆ. ಪ್ರಿಯಾಂಕಾ ಗಾಂಧಿ ವಯನಾಡಿನ ಸಂಸದೆಯಾಗಿ ಆಯ್ಕೆಗೊಂಡ ಬಳಿಕ ವಯನಾಡಿನ ಒಂದು ದೊಡ್ಡ ದುರಂತ ಆಯಿತು, ಲ್ಯಾಂಡ್ ಸ್ಲೈಡಿಂಗ್ ದುರಂತ ಆಯಿತು. ಆದಾಗ್ಯೂ ಕೂಡ ವಯನಾಡಿನಲ್ಲಿ ನಿರಂತರವಾಗಿ ಒಂದು ಚುನಾವಣಾ ಪ್ರಚಾರ ಮತ್ತೆ ಜನರನ್ನ ಸಂಪರ್ಕಿಸೋದು, ಅಲ್ಲಿನ ಸಮಸ್ಯೆಗಳಿಗೆ ಧ್ವನಿಯಾಗುವಂತ ಪ್ರಯತ್ನವನ್ನ ಪ್ರಿಯಾಂಕಾ ಗಾಂಧಿ ನಿರಂತರವಾಗಿ ಮಾಡ್ತಾ ಇದ್ರು. ಜೊತೆಗೆ ಪ್ರಿಯಾಂಕಾ ಗಾಂಧಿ ಅವರಿಗೆ ರಾಹುಲ್ ಗಾಂಧಿ ಅವರು ಸಾಥ್ ನೀಡ್ತಾ ಹೋದ್ರು. ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಾಲಿಗೆ ಮತ್ತು UDF ಪಾಲಿಗೆ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಪಾಯಿಂಟ್ ಆಗ್ತಾ ಹೋಯಿತು. ಪ್ರಿಯಾಂಕಾ ಗಾಂಧಿ ಅವರು ಕೂಡ ಇದ್ದಾರೆ, ಶಶಿ ತರೂರ್ ಅವರು ಕೂಡ ಇದ್ದಾರೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ UDF ಅಧಿಕಾರಕ್ಕೆ ಬಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಾಣುತ್ತೆ ಮತ್ತು ರಾಜಕೀಯವಾಗಿಯೂ ಕೂಡ ಒಂದು ಎತ್ತರದ ಸ್ಥಾನಕ್ಕೆ ಹೋಗುವಂತಹ ಒಂದು ಪ್ರಯತ್ನ ಆಗುತ್ತೆ ಅನ್ನುವುದು ಮತದಾರರಲ್ಲಿ ಈ ರೀತಿಯ ಒಂದು ಅಭಿಪ್ರಾಯ ಮೂಡಿದೆ. ಮತ್ತು ಕೇರಳದಲ್ಲಿ ಗಮನಿಸಿ ಒಂದು ಸಿದ್ಧಾಂತ ಯಾವ ಮಟ್ಟಕ್ಕೆ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ. ಸೊ ಹಿಂದೂ ಧರ್ಮದ ಅಂದ್ರೆ ಜನಸಂಖ್ಯೆ ಹೆಚ್ಚಿರೋದು ಮತ್ತು RSS ನ ಶಾಖೆಗಳು ಅಲ್ಲಿ ಹೆಚ್ಚಿರೋದು. ಆದ್ರೆ ವೋಟ್ ಹಾಕೋದು ಮಾತ್ರ LDF ಮತ್ತು UDFಗೆ. ಬಿಜೆಪಿಯ ರಾಜಕಾರಣವನ್ನ ಅಲ್ಲಿಯ ಮತದಾರರು ಒಪ್ಪಿಲ್ಲ. ಅಲ್ಲಿ ಎಷ್ಟೇ RSS ಶಾಖೆಗಳಿರ್ಲಿ, ಎಷ್ಟೇ ಹಿಂದೂ ದೇವಾಲಯಗಳಿರ್ಲಿ, ರಾಜಕೀಯವಾಗಿ ಅಲ್ಲಿನ ಮತದಾರರು ನಿರ್ಧರಿಸುವುದು ವಿಭಿನ್ನವಾಗಿ. ಬಹಳ ಪ್ರಮುಖವಾಗಿ ಹಿಂದೂ ಸಂಘಟನೆಗಳು ಮತ್ತೆ ಕ್ರಿಶ್ಚಿಯನ್ ಮಿಷನರಿಗಳು, ಬಹಳ ಪ್ರಮುಖವಾಗಿ ಯಹೂದಿಗಳು, ಇವೆಲ್ಲವೂ ಕೂಡ ಅಲ್ಲಿನ ಜನರು ಇದ್ದಾರೆ. ಸೊ ಹಾಗಾಗಿ ಅಲ್ಲಿನ ರಾಜಕೀಯ ಸೈದ್ಧಾಂತಿಕವಾಗಿಯೇ ಮುನ್ನಡೀತಾ ಇದೆ ಮತ್ತು ಇವತ್ತಿಗೂ ಕೂಡ ಸೈದ್ಧಾಂತಿಕವಾಗಿಯೇ ಇದೆ.
ಎಸ್ ಶ್ರೀರಾಜ, ಇವೆಲ್ಲ ಫ್ಯಾಕ್ಟರ್ಗಳು ಒಂದು ಕಡೆ ಆದ್ರೆ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಿರೋದು ಎಲ್ಲಾದ್ರೂ ಈ ಬಾರಿ ತ್ರಿಕೋನ ಸ್ಪರ್ಧೆಗೆ ಕಾರಣ ಆಗುತ್ತಾ? ಜೊತೆಯಲ್ಲಿ ಸಿಎಂ ರೇಸ್ ಅಂತ ಬಂದಾದ ಸಂದರ್ಭದಲ್ಲಿ ಎಲ್ಲಾದ್ರೂ UDF ಇಂದ ಶಶಿ ತರೂರ್ ಅವ್ರಿಗೆ ಮಣೆ ಹಾಕ್ತಾರಾ? ಆ ಪ್ರಯತ್ನಗಳಿದೆಯಾ? ಯಾಕಂತಂದ್ರೆ ಒಂದೇ ಹೆಜ್ಜೆ ಅವರು ಕಾಂಗ್ರೆಸ್ನಿಂದ ಆಚೆ ಇಟ್ಟು ಬಿಜೆಪಿ ಹತ್ರ ಹೋಗ್ತಿದ್ದಾರೆ ಅನ್ನೋ ಮಾತುಗಳಿದೆ. ಸೊ ಇದನ್ನ ಹೆಂಗ್ ನೋಡ್ಬೋದು ಅಂತ?
ಎಕ್ಸಾಕ್ಟ್ಲಿ, ಬಹಳ ಪ್ರಮುಖವಾಗಿ ಶಶಿ ತರೂರ್ ಅವರನ್ನ ಮುಂದೆ ಇಟ್ಟುಕೊಂಡೇ ಈಗ UDF ನಡಿಬೇಕಾಗಿದೆ. ಸೊ ಯಾಕಂದ್ರೆ ಅವರು ಸಂಸದರಾಗಿದ್ರು ಕೂಡ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ, ಅದೆಲ್ಲ ಅದು ಎರಡನೇ ಹಂತದ ಚರ್ಚೆ. ಆದ್ರೆ ಕಾಂಗ್ರೆಸ್ನಲ್ಲಿ ಅಥವಾ UDF ನಲ್ಲಿ ಒಂದು ರಾಜಕೀಯ ಮುಖ, ಒಂದು ವಿಶ್ವಾಸಾರ್ಹ ಮುಖ ಇಲ್ಲದೆ ಇರುವ ಕಾರಣಕ್ಕೋಸ್ಕರವಾಗಿ ಒಂದು ಸಮೀಕ್ಷೆ ನಡೆದಿತ್ತು. ಅಂದ್ರೆ ಇನ್ನೂ 6-7 ತಿಂಗಳುಗಳು ಬಾಕಿ ಇರುವಾಗಲೇ, ಅಂದ್ರೆ 2026ರ ಮೇ ಅಂತ್ಯದಲ್ಲಿ ಕೇರಳದಲ್ಲಿ ವಿಧಾನಸಭಾ ಚುನಾವಣೆ ಆಗುತ್ತೆ ಮತ್ತು ಅದು ಮುಗಿಬೇಕು ಕೂಡ. ಸೊ ಆ ಹಂತದಲ್ಲಿ, ಅಂದ್ರೆ ಈ ಹಂತದಲ್ಲಿ ಇನ್ನೂ ಕೂಡ ಚುನಾವಣೆಗೆ 6-7 ತಿಂಗಳುಗಳು ಬಾಕಿ ಇರುವಾಗಲೇ ಒಂದು ಸಮೀಕ್ಷೆ ಮಾಡಿರುವಂತಹ ವರದಿಯ ಪ್ರಕಾರ UDF ನಲ್ಲಿ ಒಂದಿಷ್ಟು ಹೊಸ ಮುಖಗಳನ್ನ ತರುವುದರ ಜೊತೆಗೆ ಹಳೆ ಮುಖವನ್ನ ಇಟ್ಟುಕೊಂಡು ರಾಜಕೀಯ ಮಾಡಿದ್ರೆ ಮತ್ತು ಆ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಒಂದು ಯಶಸ್ಸನ್ನ ಕಾಣಬಹುದು, ಕೇರಳದ ರಾಜ್ಯ ಆರ್ಥಿಕ ಸ್ಥಿತಿಯಲ್ಲಿ ಮತ್ತಷ್ಟು ಎತ್ತರಕ್ಕೆ ಹೋಗಬಹುದು ಅನ್ನುವಂತಹದನ್ನ ಜನ ಅದನ್ನ ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾಗಿ LDF ನ ಒಂದು ನೆಪೋಟಿಸಂ, ವೀಣಾ ಜಾರ್ಜ್ ಅನ್ನ ಪಿಣರಾಯಿ ವಿಜಯ್ ಅವರು ಸಚಿವ ಸಂಪುಟಕ್ಕೆ ಕರೆದುಕೊಳ್ಳುವುದರ ಮುಖೇನವಾಗಿ ಒಂದು ದೊಡ್ಡ ಚರ್ಚೆ ಆಯ್ತದು.
ಎಸ್
ಅಂದ್ರೆ ತಮ್ಮ ಮಗಳನ್ನೇ ಇಲ್ಲಿ ಅಂದ್ರೆ ಸಚಿವ ಸಂಪುಟಕ್ಕೆ ಸೇರ್ಕೊಂಡು ಅವರಿಗೆ ಪ್ರಮುಖ ಹುದ್ದೆಯನ್ನ ನೀಡುವುದರ ಜೊತೆಗೆ ಇವರು ಅಂದ್ರೆ ನೋಡಿ CPIM ಇವರೆಲ್ಲರೂ ಕೂಡ ನೆಪೋಟಿಸಂ ಅನ್ನ ಅಥವಾ ವಂಶ ಪಾರಂಪರ್ಯವನ್ನ ವಿರೋಧಿಸ್ತಾ ಇದ್ರು. ಆದ್ರೆ ಪಿಣರಾಯಿ ವಿಜಯನ್ ಎರಡನೇ ಬಾರಿ ಅಧಿಕಾರಕ್ಕೆ ಬಂದಾಗ ತಮ್ಮ ಮಗಳಿಗೆ ಒಂದು ಸಚಿವ ಸ್ಥಾನವನ್ನ ನೀಡುವುದರ ಮುಖೇನವಾಗಿ ಅವರು ರಾಜಕೀಯ ಮಾಡೋದಕ್ಕೆ ಆರಂಭ ಮಾಡಿದಾಗ ಪಿಣರಾಯಿ ವಿಜಯನ್ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ವಿರೋಧ ಆಗ್ತಾ ಇತ್ತು. ಇವೆಲ್ಲವನ್ನ ಕೂಡ ಗಮನಿಸಿದ್ರೆ LDF ನ ವಿರುದ್ಧವಾಗಿ ಒಂದು ರಾಜಕೀಯ ವಿರೋಧಿ ಅಲೆ ಇದೆ. UDF ಅದನ್ನ ಗ್ರಾಬ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದರ ಜೊತೆಗೆ ಬಿಜೆಪಿಯು ಕೂಡ ಕೆಲವು ಕ್ಷೇತ್ರಗಳಲ್ಲಿ, ಅಂದ್ರೆ LDF ಮತ್ತು UDF ದುರ್ಬಲಗೊಂಡಿರುವಂತಹ ಕ್ಷೇತ್ರಗಳಲ್ಲಿ ತನ್ನ ಕಸರತ್ತನ್ನ ಮಾಡ್ತಾ ಇದೆ. ಬಹಳ ಪ್ರಮುಖವಾಗಿ ಕೊಲ್ಲಂ ಜಿಲ್ಲೆಯ ಪುನಲೂರು ಅನ್ನುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ DMK Stalin ನೇತೃತ್ವದ ತಮಿಳುನಾಡಿನ ಸರ್ಕಾರದ ಒಂದು ಪಕ್ಷ ಕೇರಳಕ್ಕೆ ಪ್ರವೇಶಿಸುವುದರ ಮುಖೇನವಾಗಿ ಅಧಿಕೃತವಾಗಿ ನೆಕ್ಸ್ಟ್ ಅಂದ್ರೆ ಮುಂಬರುವ ಚುನಾವಣೆಯಲ್ಲಿ 2026ರ ಚುನಾವಣೆಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮುಂಬರುವ ಚುನಾವಣೆಗೆ ನಾವು ಕೂಡ ಇದ್ದೇವೆ ನಿಮ್ಮ ಪ್ರತಿಸ್ಪರ್ಧಿಗಳಾಗಿ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡುವಂತ ಪ್ರಯತ್ನ DMK ಕೂಡ ಮಾಡ್ತಾ ಇದೆ.
Okay,
ಸೊ ಹಾಗಾಗಿ ಈ ಬಾರಿಯ ಚುನಾವಣೆ ಇದೆಯಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಕುತೂಹಲ ಕಾಣಿಸ್ತಾ ಇದೆ ಅಂತ ಕಾಣಿಸ್ತಾ ಇದೆ Akhilesh.
yes yes, thank you Shriraj ತಮ್ಮೆಲ್ಲ ಡೀಟೇಲ್ಸ್ಗೆ. ನೋಡಿದ್ರಲ್ಲ ವೀಕ್ಷಕರೇ, ಒಟ್ನಲ್ಲಿ ಕೇರಳದ ಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆಯಂತೂ ಈ ಬಾರಿ ಕಟ್ಟಿಟ್ಟ ಬುತ್ತಿ. ಅದರ ಜೊತೆಯಲ್ಲಿ ಕೇರಳ ಅಂದಾಗ ದೇವರ ನಾಡು, ಜೊತೆಯಲ್ಲಿ ಇಡೀ ದೇಶದಲ್ಲೇ ಅಲ್ಲಿನ ರಾಜ್ಯದ ಜನರು ಅತಿ ಹೆಚ್ಚು ರಾಜಕೀಯ ಜಾಗೃತಿಯನ್ನ ಹೊಂದವರು, ಜೊತೆಯಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನ ಹೊಂದವರು. ಹಾಗಾಗಿ ಚುನಾವಣೆಯ ಸಂದರ್ಭದಲ್ಲಿ ಯಾರಿಗೂ ಮತ ಹಾಕ್ತಾರೆ, ಬದಲಾವಣೆಯನ್ನ ಬಯಸ್ತಾರಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.